ಸೆಪ್ಟೆಂಬರ್ 20ನೇ ತಾರೀಕಿಂದ ಏಷ್ಯಾ ಕಪ್ ಅಂತೆ. ಇಂಡಿಯಾದೇನೋ ಸೂರ್ಯಕುಮಾರ್ ಕ್ಯಾಪ್ಟನ್ ಅಂತೆ, ಇನ್ಯಾರೋ ಇನ್ನೊಬ್ರು ಯಾರೋ ಒಬ್ಬರು ಉಪ ಕ್ಯಾಪ್ಟನ್ನೋ ಏನೋ ಒಂದಂತೆ. ಅದು ಟೀಮ್ ಎಲ್ಲ ಅನೌನ್ಸ್ಮೆಂಟ್ ಅಂತೆ. ಸೆಪ್ಟೆಂಬರ್ 14ಕ್ಕೆ ಭಾರತ ಪಾಕಿಸ್ತಾನ. ಅಯ್ಯ ನಾಚಿ ಕೆಟ್ಟಂಥ ಕಚಡಗಳು ತಗೊಂಬಂದು ದುಡ್ಡಿಗೆ ದುರಾಸೆಗೆ ಬಿದ್ದು ಸಾಯ್ತಾರೆ.
ಮತ್ತು ಅವ್ರ ಜೊತೆಗೆ ಮ್ಯಾಚ್ ಆಡಕ್ಕೆ ಹೋಗ್ತಾ ಇದ್ರು.
ಅದರ ಬದಲು ಹೇಸಿಗೆ ತಿನ್ನಬೇಕು.
ನೀವೆಲ್ಲ ಗೋಮುಖ ವ್ಯಾಘ್ರ ಅಂತಾರಲ್ಲ ಹಾಗೆ ನಿಮ್ಮ ಸ್ವಾರ್ಥಕ್ಕೋಸ್ಕರ ದೇಶನೇ ಲೂಟಿ ಮಾಡ್ತಾ ಇದ್ದೀರಿ. ನಿಮ್ಗಳನ್ನ ಸಜೀವಾಗಿ ಸುಟ್ಟು ಬೂದಿ ಮಾಡಿದ್ರು ಪಾಪ ಇಲ್ಲ.
ದೇಶದ ವಿಚಾರದಲ್ಲಿ ಈ ಗ್ರೇಟ್ ಘನಂದಾರಿ ಕೇಂದ್ರ ಸರ್ಕಾರ, ಉಳಿದವರು ಬರೀ ಬುರುಡೆ ಬಿಡೋದು ಕುತ್ಕೊಂಡು.
ಅಲ್ಲ, ಉಳಿದವರಿಗೆಲ್ಲ ದೇಶಭಕ್ತಿ ಅಂತ.
ದೇಶಭಕ್ತಿ ಹರ್ ಘರ್ ತಿರಂಗ ಅಂತೆ. ಉಪ್ಪಿನಕಾಯಿ ಕಣ್ಣೆಕ್ಕಿ ನಿಮ್ಮ ತಿರಂಗ ಇವಾಗ ಹರ್ ಘರ್ ತಿರಂಗಾನ
ಇದು ನಮ್ ದೇಶ ಅಂದ್ರೆ ಇಂಥ ದೇಶದ ಬಗ್ಗೆ ಕೆಟ್ಟದಾಗ ಮಾತಾಡ್ತೀಯ ನೀನು.
ನಾವು ಮಾಡೋದು ಮಾಡ್ಕೋತೀವಿ. ಹರ್ ಘರ್ ತಿರಂಗ ನೀವು ಕೊಟ್ಟರೆ ಮಾಡಬೇಕು ಅಂತಿಲ್ಲ, ಇಲ್ದಿದ್ರು ಮಾಡ್ಕೋತೀವಿ ನಾವು, ನಮಗೆ ಗೊತ್ತಿದೆ.
ಅಲ್ಲ, ಸಿಂಧು ವ್ಯಾಲಿ ಬಗ್ಗೆ ನಿಲ್ಲಿಸ್ತೀವಿ ಅಂತಾರೆ, ಇಲ್ಲಿ ಮ್ಯಾಚ್ ಹೆಂಗೆ ಆಡ್ತಾರೆ?
ನಮಗೆ ಬಂದು ದೇಶಭಕ್ತಿ ಬಗ್ಗೆ ಪಾಠ ಮಾಡ್ತೀರಿ ಲಜ್ಗೆಟ್ಟವ್ರುಗಳು. ನಿಲ್ಸೋಕ್ಕಾಗಲ್ಲ ಒಂದು ಗೌರ್ಮೆಂಟ್ ಆಫ್ ಇಂಡಿಯಾಗ. ಆ ತಾಕತ್ತಿಲ್ದಿದ್ಮೇಲೆ ನೀವು ಯಾವ ಊರು ಗೌರ್ಮೆಂಟ್ ಆಫ್ ಇಂಡಿಯಾ? ಆ ತಾಕತ್ತಿಲ್ಲದೆ ಇದ್ದರೆ ಅದೊಂದಕ್ಕೆ
Hands up to you sir, hands up to you.
ಮಾತ್ರ ಅಡ್ಡ ಇಲ್ಲ, ಉಳಿದಿದ್ದಕ್ಕೆಲ್ಲ ಅಡ್ಡ. ಇಂಡಸ್ ರಿವರ್ದು ಟ್ರೀಟಿ ನೆಹರು ಕಾಲದಲ್ಲಿ ನರೇಂದ್ರ ಮೋದಿ ಈಗ ಪ್ರಸ್ತಾಪಿಸಿ ತಪ್ಪು ಅಂತ ಕಣ್ಣು ಮುಂದೆ ನಡೀತಿರೋ ಈ ತಪ್ಪಿಗೆ ಇದಿಲ್ಲ, ಕಣ್ಣು ಕಾಣಂಗಿಲ್ಲ.
ಇದು ನಿಲ್ಸಕ್ಕೆ ಇದು ಕಣ್ಣಿಗೆ ಕಾಣೋದಿಲ್ಲ.
ಏನು ದಗಾಕೋರ್ತನ ಆಗೋಯ್ತ್ರಿ.
ಇದಕ್ಕೆ ಏನು ಉತ್ತರ ಕೊಡ್ತೀಯಪ್ಪ? ದೇವ್ರು ನಿಂಗೆ ಒಳ್ಳೇದು ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು.
ಬರೀ ದುರಾಸೆ ಕಾಸು ತಿನ್ನೋ ಜನ ಇನ್ನೇನು ಆಟದ ಹೆಸರಲ್ಲಿ. ಈ ದೇಶದ ಜನರದ್ದು ಪಾಪ ಅವರ ಒಳ್ಳೆತನನ, ಆಟಕ್ಕಿರೋ ಪ್ರೀತಿನ ದುರ್ಬಳಕೆ ಮಾಡ್ಕೊಳ್ತಿರೋ ಅಂಥವ್ರಿಗೆ ನಿನ್ನ ಜೊತೆಗೆ ನಿಂತಿರೋರು ಎಲ್ಲರೂ ದೇಶದ್ರೋಹಿಗಳೇ.
ಭಾವನೆಗಳ ಜೊತೆಗೆ ಆಟ ಆಡ್ತಾರೆ.
ಯಾರ್ಯಾರು ಇದ್ರ ಜೊತೆ ನಿಂತಿದ್ದಾರೋ ಅವರು.
ಎಸ್,
ಮತ್ತು ಮುಂದೆ ನಮ್ಗೆ ಹೇಳಕ್ಕೆ ಬಂದರೆ ಕೆನ್ನೆ ಹೊಡಿತೀವಿ. ನಮ್ಗೆ ಹೇಳಕ್ಕೆ ಬಂದರೆ ಏಯ್ ಹೊಗ ಯಾಕೆ ಕಟ್ಟಿದ್ದೀವಿ ನಾವು, ನಮಗೆ ಬೇಕಾದಾಗ ನಾವು ಮಾಡ್ಕೋತೀವಿ ಅಂತ.
ಇವ್ರು ಬಂದು ದೇಶಭಕ್ತಿ ಪಾಠ ಮಾಡ್ತಾರೆ ಸರ್.
Enjoy, come on, enjoy, ಮಜಾ ಮಾಡು.